ಈಗಿನ ಕಾಲದಲ್ಲಿ ಮದುವೆ ಮಾಡೋಕ್ಕೆ ಹುಡುಗನ ಹತ್ರ ಮನೆ ಇರಬೇಕು, ಒಂದು ಒಳ್ಳೆ ಜಾಬ್ ಇರಬೇಕು ಅಷ್ಟೇ. ಆ ವ್ಯಕ್ತಿ ಒಳ್ಳೆಯವನ ಇಲ್ವಾ, ಅವನ ಬಿಹೇವಿಯರ್ ಹೇಗಿದೆ, ಅವನಿಗೆ ಯಾವುದಾದರೂ ಕೆಟ್ಟ ಚಟಗಳು ಇದೆಯಾ ಅಥವಾ ಇಲ್ವಾ, ಹಾಗೆ ಆ ಹುಡುಗನ ಹೆಲ್ತ್ ಹೇಗಿದೆ ಅಂತಲೂ ನೋಡದೆ ಮದುವೆ ಮಾಡಿ ಕೊಟ್ಟು ಬಿಡ್ತಾರೆ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಹೆಣ್ಣು ಮಕ್ಕಳು ಇದ್ದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಇದು ಕೇರಳದಲ್ಲಿ ನಡೆದ ವಿಪಂಚಿಕ ಮಹಿಳೆ ಎಂಬ ಹೆಣ್ಣಿನ ಜೊತೆ ನಡೆದ ಒಂದು ನೈಜ ಘಟನೆ. ಅದು ಒಂದು ದಿನ ಒಂದು ಫ್ಲ್ಯಾಟ್ನಲ್ಲಿ ಒಂದು ಚಿಕ್ಕ ಮಗುವಿನ ದೇಹ ಕಾಣುತ್ತೆ. ಆ ಮಗುವಿನ ಪಕ್ಕದಲ್ಲಿಯೇ ಆ ಮಗುವಿನ ತಾಯಿಯ ದೇಹ ಕೂಡ ಕಾಣುತ್ತೆ. ಹಾ ಹೌದು, ಆ ಹೆತ್ತ ತಾಯಿ ತನ್ನ 1.5 ವರ್ಷದ ಹೆಣ್ಣು ಮಗುವನ್ನ ಉಸಿರುಗಟ್ಟಿಸಿ ತದನಂತರ ತಾನು ಆತ್ಮಹತ್ಯೆ ಮಾಡಿಕೊಂಡು ಬಿಡ್ತಾಳೆ. ಹೌದು, ವಿಪಂಚಿಕ ಎಂಬ ಮಹಿಳೆ ತನ್ನದೇ ಆದ ಮಗುವನ್ನ ಸಾಯಿಸಲು ಕಾರಣವೇನು, ಮತ್ತೆ ಆಕೆ ಕೂಡ ಆತ್ಮಹತ್ಯೆ ಮಾಡಿಕೊಳ್ಳಲು ಕಾರಣವೇನು, ಆಕೆಯ ಬದುಕಿನಲ್ಲಿ ಅಂಥದ್ದು ಏನಾಯಿತು? Hello crazy peoples, welcome back. ಈ ವಿಪಂಚಿಕ ಕೇರಳದ ಕೊಲ್ಲಮ್ಮ ಎಂಬ ಊರಿನವಳು. ಇವರದ್ದು ನಮ್ಮ ನಿಮ್ಮ ಹಾಗೆ ಮಿಡಲ್ ಕ್ಲಾಸ್ ಕುಟುಂಬದವಳು. ಈ ವಿಪಂಚಿಕ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ಲು. ನೋಡೋದಕ್ಕೇನೋ ಸುಂದರವಾಗಿ ಚೆನ್ನಾಗಿ ಇದ್ಲು. ಹಾಗೆ ಮದುವೆ ವಯಸ್ಸು ಕೂಡ ಆಗಿತ್ತು. ಆದರೆ ಕೊನೆಗೆ ಆಕೆಯ ಸೌಂದರ್ಯನ ಅವಳ ಸಾವಿಗೆ ಕಾರಣವಾಯ್ತಾ ಗೊತ್ತಿಲ್ಲ. ಮುಂದೆ ನೋಡಿ. ಹೀಗೆ 2020ರಲ್ಲಿ ನಿತೀಶ್ ಎಂಬುವನ ಜೊತೆ ವಿಪಂಚಿಕಳ ಮದುವೆ ಆಗುತ್ತೆ. ಈ ನಿತೀಶ್ ಯಾರು ಅಂದ್ರೆ ದುಬೈನಲ್ಲಿ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾ ಇದ್ದ. ಅವನಿಗೆ ಕೈ ತುಂಬ ಹಣವೆಲ್ಲ ಇತ್ತು. ಅವನು ಫೈನಾನ್ಸಲ್ಲಿ ತುಂಬಾ ಸ್ಟ್ರಾಂಗ್ ಆಗಿ ಇದ್ದ. ಹೀಗಿರುವಾಗ ಇವರೇ ಅಂದ್ರೆ ನಿತೀಶ್ನ ಫ್ಯಾಮಿಲಿ ಅವರೇ ಮದುವೆಗಾಗಿ ಈ ವಿಪಂಚಿಕಳ ಫ್ಯಾಮಿಲಿಯವರನ್ನ ಕೇಳಿಕೊಂಡು ಬರ್ತಾರೆ. ಇದಕ್ಕೆ ವಿಪಂಚಿಕಳ ಫ್ಯಾಮಿಲಿಯವರು ಕೂಡ ವಿದೇಶದಲ್ಲಿ ಇದ್ದಾನೆ, ಕೈ ತುಂಬ ಹಣ ಇದೆ, ಹಾಗೆ ಇಂಜಿನಿಯರ್ ಕೂಡ ಹೌದು, ನನ್ನ ಮಗಳನ್ನ ಚೆನ್ನಾಗಿ ನೋಡಿಕೊಳ್ತಾನೆ ಅಂತ ಮದುವೆಗೆ ಒಪ್ಪಿಗೆ ಕೊಡ್ತಾರೆ. ಹಾಗೆ ಅವನ ಜೊತೆ ಎಲ್ಲ ಸಂಪ್ರದಾಯದಂತೆ ಮದುವೆ ಮಾಡಿ ಕೂಡ ಕೊಡ್ತಾರೆ. ಹೀಗೆ ಎಲ್ಲ ಮುಗಿದ ನಂತರ ಅವಳನ್ನ ದುಬೈಗೆ ಕರೆದುಕೊಂಡು ಹೋಗ್ತಾರೆ. ಕೆಲ ತಿಂಗಳುಗಳ ಕಾಲ ಇವರಿಬ್ಬರು ಚೆನ್ನಾಗೇ ಇರ್ತಾರೆ. ನಂತರ ನಿತೀಶ್ಗೆ ಅವಳ ಜೊತೆ ಹೊರಗಡೆ ಹೋಗುವಾಗ ಅಥವಾ ಸಂಬಂಧಿಕರ ಮನೆಗಳಿಗೆ ಹೋದಾಗ ನಿತೀಶ್ಗೆ ಮುಜುಗರ ಆಗ್ತಾ ಇತ್ತಂತೆ. ಯಾವ ಕಾರಣಕ್ಕಾಗಿ ಅಂದ್ರೆ ವಿಪಂಚಿಕ ನೋಡೋದಕ್ಕೆ ಚೆನ್ನಾಗಿ ಸುಂದರವಾಗಿ ಏನೋ ಇದ್ಲು, ಆದರೆ ನಿತೀಶ್ ಸ್ವಲ್ಪ ಕಪ್ಪು, ತೀರಾ ಕಪ್ಪೇನಲ್ಲ, ಸ್ವಲ್ಪ ಕಪ್ಪು ಬಣ್ಣದವನಾಗಿದ್ದ. ಹೀಗಾಗಿ ಇವನಿಗೆ ನಾನು ನೋಡೋದಕ್ಕೆ ಚೆನ್ನಾಗಿ ಇಲ್ಲ, ಇವಳನ್ನ ಎಲ್ಲಾದರೂ ಕರೆದುಕೊಂಡು ಹೋದ್ರೆ ಜನ ನನ್ನನ್ನು ನೋಡಿ ಆಡಿಕೊಳ್ತಾರೆ, ನಗ್ತಾರೆ, ನನ್ನ ಫ್ರೆಂಡ್ಸ್ ತಮಾಷೆ ಮಾಡ್ತಾರೆ ಅಂತ ನಿತೀಶ್ ಮನಸ್ಸಿನಲ್ಲಿ ಈ ರೀತಿಯಾಗಿ ಯೋಚನೆ ಮಾಡ್ತಾ ಇದ್ದ.
ಮದುವೆ ಆಗೋ ಸಮಯದಲ್ಲಿ ಈ ರೀತಿಯಾಗಿ ಯಾವುದೇ ಭಾವನೆ ಇರಲಿಲ್ಲ. ಮದುವೆಯಾದ ಕೆಲವೊಂದಷ್ಟು ದಿನಗಳಾದ ಮೇಲೆ ಈ ರೀತಿಯಾಗಿ ಯೋಚನೆ ಅವನ ಮನಸ್ಸಿನಲ್ಲಿ ಬರ್ತವೆ. ಇದು ಒಂದು ಕಡೆ ಆದರೆ ಇನ್ನೊಂದು ಕಡೆ ವಿಪಂಚಿಕಳ ಫ್ಯಾಮಿಲಿಯವರನ್ನ ನಿತೀಶ್ ಫ್ಯಾಮಿಲಿಯವರು ಅಂದರೆ ಅವನ ತಂದೆ ತಾಯಿ ಹಾಗೆ ಈ ಗಂಡ ನಿತೀಶ್ ಬೈಯೋದಕ್ಕೆ ಶುರು ಮಾಡ್ತಾರೆ. ಅದೇನು ಅಂತ ಅಂದರೆ, ನೀವು ಗತಿಗೆಟ್ಟವರು, ವರದಕ್ಷಿಣೆ ಕೊಡುತ್ತೀರಿ ಅಂತ ಮಾತನ್ನ ಕೊಟ್ಟಿದ್ರಿ, ಈಗ ನಾವು ಕೇಳಿದಷ್ಟು ವರದಕ್ಷಿಣೆ ಕೊಡಿ, ನಮಗೆ ಈಗ ಚಿನ್ನ ಬೇಕು, ನಮಗೊಂದು ಕಾರ್ ಬೇಕು, ಹಾಗೆ ನೀವು ಮದುವೆಯನ್ನು ಕೂಡ ಗ್ರ್ಯಾಂಡಾಗಿ ಮಾಡಿಲ್ಲ, ಆದಷ್ಟು ಬೇಗ ನಮಗೆ ವರದಕ್ಷಿಣೆಯನ್ನು ಕೊಡಬೇಕು ಅಂತ ಅವಳಿಗೆ ಒತ್ತಾಯ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಈ ವಿಪಂಚಿಕ ಅವನನ್ನ ಮದುವೆಯಾಗಿ ವಿದೇಶಕ್ಕೆ ಹೋಗಿರ್ತಾಳೆ. ಗಂಡನ ಮನೆಯಲ್ಲಿ ಈಕೆ ಇರ್ತಾಳೆ. ಏನಾದರೂ ಇಲ್ಲೇ ಅಂದ್ರೆ ಭಾರತದಲ್ಲಿಯೂ ಅಥವಾ ಅವರ ಊರಿನ ಅಕ್ಕಪಕ್ಕದಲ್ಲಿಯೂ ಇದ್ದಿದ್ರೆ ವಿಪಂಚಿಕ ಹಾಗೋ ಹೇಗೋ ಏನೋ ಅವರು ಕೊಡ್ತಾ ಇದ್ದ ಈ ಕಿರುಕುಳವನ್ನ ಅವಳ ಕುಟುಂಬದವರಿಗೆ ತಿಳಿಸುತ್ತಾ ಇದ್ಲು ಅನ್ಸುತ್ತೆ. ಆದರೆ ವಿದೇಶದಲ್ಲಿ ಇದ್ದ ಕಾರಣ ತಕ್ಷಣ ಅವಳು ಭಾರತದಲ್ಲಿರುವ ಅವಳ ಕುಟುಂಬದವರಿಗೆ ಹೇಳೋದಕ್ಕೆ ಆಗ್ಲಿಲ್ಲ. ಹಾಗೆ ಅವಳ ಹತ್ರ ಇದ್ದ ಫೋನನ್ನ ಅದಾಗ್ಲೇ ಇಸ್ಕೊಂಡು ಬಿಟ್ಟಿರ್ತಾರೆ. ಮೊದಲಿಗೆ ವರದಕ್ಷಿಣೆ ಕೊಡಲಿಲ್ಲ ಅಂತ ಸ್ಟಾರ್ಟ್ ಆದ ಈ ಜಗಳ ನಂತರ ಬಣ್ಣದ ವಿಷಯ ತನಕ ಬರುತ್ತೆ. ಒಂದು ದಿನ ಈ ದಂಪತಿಗಳು ಅಂದ್ರೆ ಈ ವಿಪಂಚಿಕ ಮತ್ತೆ ನಿತೀಶ್ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ಹೋಗಿರ್ತಾರೆ. ಅಲ್ಲಿ ನಿತೀಶನ ಸ್ನೇಹಿತರು ನಿತೀಶ್ಗೆ, ನೋಡು ನಿನ್ನ ಹೆಂಡತಿ ಎಷ್ಟು ಸುಂದರವಾಗಿದ್ದಾಳೆ, ನೀನ್ ನೋಡು ಹೇಗಿದೀಯ ಅಂತ ಕಾಮಿಡಿ ಮಾಡಿ ನಗ್ತಾ ಇದ್ರಂತೆ. ಹೀಗಾಗಿ ನಿತೀಶ್ಗೆ ಈಗೋ ಹಲ್ಟಾಗಿ ಹೆಂಡತಿ ಜೊತೆ ಜಗಳ ಆಡೋದಕ್ಕೆ ಮತ್ತೆ ಹೆಂಡತಿಗೆ ಟಾರ್ಚರ್ ಕೊಡೋದಕ್ಕೆ ಶುರು ಮಾಡ್ತಾನೆ. ಆದರೆ ವಿಪಂಚಿಕಾಗೆ ಏನು ಮಾಡೋದಕ್ಕೂ ಸಹ ಆಗೋದಿಲ್ಲ. ತನ್ನ ಮನೆಯವರಿಗೆ ಹೇಳ್ಬೇಕಂದ್ರೆ ಅವಳ ಹತ್ರ ಫೋನ್ ಕೂಡ ಇರೋದಿಲ್ಲ. ಫ್ರೆಂಡ್ಸ್ ಅಥವಾ ಯಾರಿಗಾದರೂ ತನ್ನ ನೋವನ್ನ ಹೇಳಿಕೊಳ್ಬೇಕಂದ್ರೆ ಯಾರು ಫ್ರೆಂಡ್ಸ್ ಕೂಡ ಇರೋದಿಲ್ಲ. ಒಂದು ಪಕ್ಷ ಜೈಲಿನಲ್ಲಿ ಇರುವ ಕೈದಿಗಾದ್ರೂ ಒಂದು ಸ್ವಲ್ಪ ಫ್ರೀಡಮ್ ಆದ್ರೂ ಇರುತ್ತೆ. ಆದ್ರೆ ಹೊರಗೆ ಇದ್ರೂ ಕೂಡ ವಿಪಂಚಿಕಾಗೆ ಗಂಡನಿಂದ ಮನೆಯಲ್ಲಿ ಯಾವುದೇ ಸ್ವಾತಂತ್ರ್ಯ ಕೂಡ ಇರೋದಿಲ್ಲ. ಹೀಗೆ ಅವನು ಮತ್ತೆ ಅವನ ಕುಟುಂಬದವರು ಕೊಡುವ ಕಿರುಕುಳವನ್ನ ಸಹಿಸಿಕೊಂಡು ಇರ್ತಾಳೆ. ನಂತರ ದಿನಗಳಲ್ಲಿ ಆಕಿ ಗರ್ಭಿಣಿ ಆಗ್ತಾಳೆ. ಹೀಗೆ ಗರ್ಭಿಣಿಯಾಗಿ 7 ತಿಂಗಳು ತುಂಬಿದಾಗ ಅವಳನ್ನ ಹೊರಗೆ ಹಾಕಿ ಬಿಡ್ತಾನೆ. ಆಕೆಗೆ ಸರ್ಜಾನಲ್ಲಿ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಿರಲ್ಲ. ಅದರಲ್ಲೂ ಗರ್ಭಿಣಿ ಮಹಿಳೆ. ತಂದೆ ತಾಯಿಗೆ ಫೋನ್ ಮಾಡೋಣ ಅಂದ್ರೆ ಫೋನ್ ಕೂಡ ಇಸ್ಕೊಂಡಿದ್ದರು. ಅದರಲ್ಲೂ ಹಾಗೋ ಹೀಗೋ ಮಾಡಿ ತಾಯಿಗೆ ಅವಳಿಗೆ ಆಗ್ತಾ ಇರೋ ಎಲ್ಲ ವಿಚಾರವನ್ನ ತಿಳಿಸ್ತಾಳೆ. ಆಗ ತಾಯಿ ಹೇಳಿದ್ರಂತೆ, ಹಾಗ ಹೀಗೋ ಅನುಸರಿಸಿಕೊಂಡು ಹೋಗು, ಎಲ್ಲ ಸರಿ ಆಗುತ್ತೆ ಅಂತ ಹೇಳ್ತಾರೆ. ಅವರು ಏನು ಮಾಡುವ ಸ್ಥಿತಿಯಲ್ಲಿ ಇರಲಿಲ್ಲ. ಹೀಗಾಗಿ ತಮ್ಮ ಮಗಳಿಗೇನೆ ಬುದ್ಧಿವಾದ ಹಾಗೆ ಸಮಾಧಾನವನ್ನ ಹೇಳ್ತಾರೆ. ಹೀಗಾಗಿ ವಿಪಂಚಿಕ ಇನ್ನೂ ಕಿರುಕುಳ ಟಾರ್ಚರ್ ಸಹಿಸಿಕೊಂಡು ಹೋಗ್ತಾ ಇರ್ತಾಳೆ. ಆದರೆ ಅವರು ತುಂಬಾ ಟಾರ್ಚರ್ ಮಾಡ್ತಾ ಇರ್ತಾರೆ. ಆದ್ರೆ ಈ ಸಲ ಅವರನ್ನ ವಿಪಂಚಿಕ ಪ್ರಶ್ನೆ ಮಾಡಲು ಶುರು ಮಾಡ್ತಾಳೆ. ಹೀಗಾಗಿ ಇನ್ನು ಟಾರ್ಚರ್ ಹೇಗೆ ಅಂದ್ರೆ, ಅವಳ ಕೂದಲನ್ನ ಬೋಳಿಸಿ, ನೀನು ನನ್ನ ಜೊತೆ ಬರುವಾಗ ಹೀಗೆ ಕೂದಲನ್ನ ಬೋಳಿಸಿಕೊಂಡು ಬರಬೇಕು, ಯಾರು ನಿನ್ನನ್ನ ನೋಡಬಾರದು, ನೀನು ಅಸಹ್ಯವಾಗಿ ಕಾಣಬೇಕು ಎಂದು ಅವಳ ಕೂದಲನ್ನ ಬೋಳಿಸಿದ್ದ.
ಈ ಕಡೆ ಗಂಡನಿಂದ ಟಾರ್ಚರ್ ಅಲ್ಲದೆ ಆಕೆಯ ಮಾವನಿಂದ ಕೂಡ ಕಿರುಕುಳವನ್ನ ಅನುಭವಿಸುತ್ತಾ ಇದ್ಲು. ಯಾವ ರೀತಿ ಅಂದ್ರೆ ಲೈಂಗಿಕ ಕಿರುಕುಳವನ್ನ. ಅರ್ಥ ಆಗಿದೆ ಅನ್ಸುತ್ತೆ. ಈ ವಿಷಯವನ್ನ ವಿಪಂಚಿಕ ಗಂಡನಿಗೆ ಹೇಳಿದಾಗ ಆಗ ಗಂಡ, ನೀನು ನನಗೆ ಮಾತ್ರವಲ್ಲ ನನ್ನ ಅಪ್ಪನಿಗೂ ಕೂಡ ಸಹಕಾರ ನೀಡಬೇಕು ಅಂತ ಹೇಳಿದ್ನಂತೆ. ಇಂಥ ಯಾವ ರೀತಿ ವ್ಯಕ್ತಿಗಳು ನಮ್ಮ ಸಮಾಜದಲ್ಲಿ ಇದ್ದಾರೆ ನೋಡಿ. ಇದಷ್ಟೇ ಅಲ್ಲದೆ ಗಂಡ ಆಕೆಗೆ ಅಶ್ಲೀಲ ಅಂದ್ರೆ ಮೊಬೈಲ್ನಲ್ಲಿ ಫಾರ್ನ್ ವಿಡಿಯೋ ತೋರಿಸಿ ಬೆಡ್ ಮೇಲೆ ಅದೇ ರೀತಿ ಮಾಡಬೇಕು ಅಂತ ಅನ್ಕೊಂಡಿರ್ತಾನಂತೆ. ಮಗು ಹುಟ್ಟಿದ ಬಳಿಕ ಆ ಮಗುವನ್ನ ಪ್ರೀತಿ ಮಾಡ್ತಾ ಇರೋದಿಲ್ಲ, ಹೀಗೆ ಆ ಮಗುವನ್ನ ಟಚ್ ಕೂಡ ಮಾಡ್ತಾ ಇರ್ಲಿಲ್ಲ. ಬರೀ ಅವರ ತಲೆಯಲ್ಲಿ ದುಡ್ಡು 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 ಇದೇ ಇತ್ತು. ನೀನು ನಿನ್ನ ತವರ ಮನೆಯಿಂದ ಹಣ ತರಬೇಕು, ನನ್ನ ದುಡ್ಡಲ್ಲಿ ನಿನಗೆ ಬದುಕುವ ಹಕ್ಕಿಲ್ಲ, ಹೀಗೆ ಅವಳನ್ನ ಬೈತಾ ವಿಪರೀತವಾಗಿ ಟಾರ್ಚರ್ ಮಾಡ್ತಾ ಇದ್ದ. ಎಲ್ಲಿವರೆಗೂ ಸಹಿಸಿಕೊಳ್ಬೇಕು ಅಲ್ಲಿ ತನಕ ಸಹಿಸಿಕೊಂಡಳು. ಕೊನೆಗೆ ಒಂದು ನಿರ್ಧಾರ ಮಾಡ್ತಾಳೆ, ಅದು ಸೂಸೈಡ್. ನಾನೀಗ ಇವರ ಜೊತೆ ಇದ್ರೆ ಜೀವನ ಪೂರ್ತಿ ನರಕ ಯಾತನೆ ಪಡಬೇಕಾಗುತ್ತೆ ಅಂತ ನನ್ನನ್ನ ಬದುಕೋಕೆ ಬಿಡಲ್ಲ. ಹಾಗಾಗಿ ಮೊದಲಿಗೆ ಆ ಮಗುವಿನ ಪ್ರಾಣ ತೆಗೆದು ನಂತರ ಆಕೆ ಕೂಡ ಆಕೆಯ ಪ್ರಾಣವನ್ನ ಕಳೆದುಕೊಳ್ತಾಳೆ. ಇದೆಲ್ಲವನ್ನು ವಿಪಂಚಿಕ ಸಾಯುವ ಸ್ವಲ್ಪ ಸಮಯದ ಹಿಂದೆ ಇದೆಲ್ಲವನ್ನ ಒಂದು ಪೇಪರ್ನಲ್ಲಿ ಬರೆದು ನಂತರ ತನ್ನ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಅದನ್ನ ಪೋಸ್ಟ್ ಮಾಡ್ತಾಳೆ. ಆ ಕ್ರೂರಿಯನ್ನ ಹಾಗೆ ಬಿಡಬೇಡಿ, ಅವನನ್ನ ಜೈಲಿಗೆ ಹಾಕಿ ಅವನಿಗೆ ತಕ್ಕ ಶಿಕ್ಷೆ ಕೊಡಿ ಎಂದು ವಿಪಂಚಿಕ ತನ್ನ ಡೆತ್ ನೋಟ್ನಲ್ಲಿ ಬರೆದುಕೊಂಡಿದ್ದಾಳೆ. ಮದುವೆ ಅಂದ್ರೆ ಅದು ಹೆಣ್ಣಿಗೆ ಎರಡನೆಯ ಮರುಜನ್ಮ ಇದ್ದ ಹಾಗೆ. ಯಾರು ಕೂಡ ಹೆಣ್ಣನ್ನ ನೋಯಿಸಬೇಡಿ, ರೆಸ್ಪೆಕ್ಟ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಕೊನೆಯದಾಗಿ ನಾನು ಈ ವಿಡಿಯೋ ಮಾಡೋಕ್ಕೆ ತುಂಬಾ ಕಷ್ಟಪಟ್ಟಿದ್ದೇನೆ. ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ಸಪೋರ್ಟ್ ನೀಡಿ. ನಾ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಅಲ್ಲಿ ತನಕ ಬಿ ಕೇರ್ಫುಲ್.